Bigg Boss season ಹನ್ನೊಂದರ ಒಂದು ಕ್ಯೂರಿಯಾಸಿಟಿ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾರೆಲ್ಲ ಬಿಗ್ ಬಾಸ್ಗೆ ಬರ್ಬೋದು, ಈ ಒಂದು ಸೀಸನ್ ಹನ್ನೊಂದರಲ್ಲಿ ಏನೆಲ್ಲ ವಿಶೇಷತೆ ಇರ್ಬೋದು, ಸೊ ಯಾರೆಲ್ಲ ಈ ಒಂದು ಬಿಗ್ ಬಾಸ್ ಸೀಸನ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ತುಂಬಾನೇ ಕುತೂಹಲ ಎಲ್ಲರೂ ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಇರಲ್ಲ ಅಂತ ಆ ಕಡೆ ಈ ಕಡೆ ಸ್ವಲ್ಪ ಸುದ್ದಿ ಸ್ಪ್ರೆಡ್ ಆಗಿತ್ತು. ಬಟ್ ಇವಾಗ ಏನಾಗ್ತದೆ ಅಂದ್ರೆ ಕನ್ಫರ್ಮ್ ಆಗಿ ಸುದೀಪ್ ಸರ್ ಈ ಒಂದು ಶೋನ ನಡೆಸಿ ಕೊಡ್ತಾರೆ ಅನ್ನೋದು ಗೊತ್ತಾಗಿದೆ. ಸೊ ಇದು kiccha sudeep ಅವರ ಫ್ಯಾನ್ಸ್ಗೆ ಒಂದು ಖುಷಿ ಕೊಡುವಂತಹ ವಿಷಯ ಅಂತಾನೆ ಹೇಳ್ಬೋದು. ಹಾಗೆ ಏನಪ್ಪಾ ಅಂತಂದ್ರೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ, ಅಂದ್ರೆ ಯಾರೆಲ್ಲ ಕಂಟೆಸ್ಟೆಂಟ್ ಬರ್ತಾರೆ ಅನ್ನೋದನ್ನ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಸೊ ಇವರೆಲ್ಲ ಬರ್ತಾರಾ ಬರಲ್ಲ ಅನ್ನೋದು ಗೊತ್ತಿಲ್ಲ. ಬಟ್ ಈ ಒಂದು ಈ ಒಂದು ಲಿಸ್ಟ್ ಏನಿದೆ ಇದು ತುಂಬಾನೇ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಹಾಗಾಗಿ ಯಾರೆಲ್ಲ ಬರ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೆ Bigg Boss season O T T ಬರುತ್ತಾ ಅನ್ನೋದನ್ನ, ಅಂದ್ರೆ season two O T T ಬರುತ್ತಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮತ್ತೆ ಈ ಒಂದು ಬಿಗ್ ಬಾಸ್ ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆಗ ಪ್ರೋಮೋ ಯಾವಾಗ ಬಿಡ್ತಾರೆ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಬಿಗ್ ಬಾಸ್ ಕಾಣಿಸಿದ್ರು, ಬಿಗ್ ಬಾಸ್ ಶೋನ ಯಾರೆಲ್ಲ ನೋಡ್ತೇವೆ ನೋಡೋಕೆ ನೋಡೋಕೆ ಕಾಯ್ತಾ ಇದ್ರು ಎಲ್ಲರೂ ಕೂಡ ಈ ವಿಡಿಯೋನ ಆದಷ್ಟು ಬೇಗ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಅನ್ನು ಮಾಡಿಕೊಡ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ, ತುಂಬಾ ಕೊಡೆ ತನಕ ಕಣ್ಣೆ ತನಕ ಈ ಒಂದು ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿದ ನಿಮ್ಮಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ tech boy Raam YouTube channel, ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಒಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಒನ್ ಕೆ ಸಾರಿ ಟೂ ಕೆನ ಕಂಪ್ಲೀಟ್ ಮಾಡೋಣ. ಹಾಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಬಿಗ್ ಬಾಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹಾಗಿದ್ದು ವಿಡಿಯೋನ ಶುರು ಮಾಡೋಣ. ಎಸ್, ಇವಾಗ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಯಾವಾಗ ಶುರು ಆಗುತ್ತೆ, ಯಾರೆಲ್ಲ ಈ ಒಂದು ಸೀಸನ್ ಅಲ್ಲಿ ಬರ್ಬೋದು, ಪ್ರೋಮೋ ಕೂಡ ಇನ್ನೂ ಬಿಡ್ತಾ ಇಲ್ಲ, ಪ್ರೋಮೋ ಶೂಟ್ ಆಗಿದೆಯಾ ಇಲ್ವಾ, ಪ್ರೋಮೋ ಶೂಟ್ಗೆ ಹೋಗಿದಾರಂತ ಸುದ್ದಿಗಳು ಬರ್ತದೆ, ನಿಜಾನ ಸುಳ್ಳ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆ ತನಕ ಇನ್ನೊಂದ್ಸಲ ಹೇಳ್ತೀನಿ, ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಎಸ್, ಏನಪ್ಪಾ ಅಂತಂದ್ರೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೋಮೋ ಶೂಟ್ ಈಗಾಗಲೇ ಹೈದರಾಬಾದ್ನಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಫಸ್ಟ್ ಪ್ರೋಮೋ ಒಂದು ಪ್ರೋಮೋ ಬಂದ್ಬಿಟ್ಟು ಈಗಾಗಲೇ ನಡೀತಾ ಇದೆ ಅಂತಾನೆ ಸುದ್ದಿಗಳು ತಿಳಿದು ಬರ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಕೆಲಸ ನಡೀತಾ ಇದೆ, ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇದೆ ಅಂತ ಹೇಳ್ತಿದ್ದಾರೆ. ಆದಷ್ಟು ಬೇಗ ಈ ಒಂದು ಪ್ರೋಮೋ ಏನಿದೆ ಬಿಗ್ ಬಾಸ್ ಸೀಸನ್ ಹನ್ನೊಂದದು ಇದೇ ಸೆಪ್ಟೆಂಬರ್ ಅಂದ್ರೆ ಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡನೇ ವಾರದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಅಂತ ವರದಿ ಆಗ್ತಾ ಇದೆ. ಸೊ ಇದು ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಸೆಕೆಂಡ್ ವಾರದಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಂದ್ರೆ ಆದಷ್ಟು ಬೇಗ ಬಂದ್ರೆ ಒಳ್ಳೇದಾಗಿರುತ್ತೆ. ಮತ್ತೆ ತುಂಬಾ ಕುತೂಹಲ ಆಗಿದ್ದಾರೆ ಯಾವ ರೀತಿ ಈ ಒಂದು ಪ್ರೋಮೋನ ಎಡಿಟ್ ಮಾಡಿದ್ದಾರೆ, ಶೂಟ್ ಮಾಡಿದ್ದಾರೆ ಅಂತ ನೋಡೋದಕ್ಕೆ. ಸೊ ಆದಷ್ಟು ಬೇಗ ಈ ಒಂದು ಪ್ರೋಮೋ ಬರಲಿ ಅಂತ ನಾವೆಲ್ಲರೂ ಕಡೆ ಕೇಳ್ಕೊಳ್ಳೋಣ. ಹಾಗೆ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಯಾರೆಲ್ಲ ಇರ್ತಾರೆ ಅಂತ ನಾವು ತಿಳಿದುಕೊಳ್ಳುವ ಪ್ರಕಾರ ನಾನೊಂದು ಕೆಲವಷ್ಟು ಲಿಸ್ಟನ್ನು ಮಾಡಿದ್ದೀನಿ. ಸೊ ಅಷ್ಟರಲ್ಲಿ ಹೇಳ್ತೀನಿ, ಇದಕ್ಕಿಂತ ಇನ್ನೂ ಜಾಸ್ತಿ ಇದ್ದಾರೆ, ಬಟ್ ನನಗೆ ಸಿಕ್ಕಿರುವಂಥ ಸ್ವಲ್ಪ ನಾನು ಲಿಸ್ಟನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಯಾರು ಬರ್ತಾರೆ ಅಂತ ನೀವು ನೋಡೋದಾದ್ರೆ ಸತ್ಯ ಧಾರಾವಾಹಿಯ ಗೌತಮಿ ಅನ್ನುವ ಆಕ್ಟರ್ ಬರ್ತಾರೆ. ಅಂದರೆ ಸತ್ಯ ಧಾರಾವಾಹಿಯಲ್ಲಿ ಸತ್ಯ ಪಾತ್ರ ಮಾಡಿರುವಂಥ ಸತ್ಯ ಅವರು ಈ ಒಂದು ಬಿಗ್ ಬಾಸ್ ಅಲ್ಲಿ ಬರುವ ಸಾಧ್ಯತೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೆ ಆಕ್ಟರ್ ಸುನಿಲ್ ಅವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಅದರಲ್ಲಿ ಇರ್ತಾರೆ ಅಂತ ತಿಳಿಸಿ ತಿಳಿದು ಬರ್ತಾ ಇದೆ. ಹಾಗೆ ವರುಣ್ ವರ್ಷ ಇವರು ಕೂಡ ಬರ್ತಾರೆ ಅಂತ ಅನಿಸ್ತಾ ಇದೆ. ಎಷ್ಟು ಮಟ್ಟಿಗೆ ನಿಜ ಎಷ್ಟು ಮಟ್ಟಿಗೆ ಸುಳ್ಳು ಗೊತ್ತಿಲ್ಲ. ಸೊ ಇವರು ಕೂಡ ಇಬ್ರು ಬರ್ತಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಇನ್ನು ಹೇಳ್ಬೇಕು ಅಂತಂದ್ರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಪಾತ್ರಧಾರಿ ಅವರು ಅವರು ಕೂಡ ಈ ಒಂದು ಬಿಗ್ ಬಾಸ್ಗೆ ಬರ್ತಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಇನ್ನು ಮತ್ತೆ ಜಗ್ಗಪ್ಪ ಮತ್ತೆ ಸುಷ್ಮಾ ಕಾಮಿಡಿ ಕಿಲಾಡಿ ಕಿಲಾಡಿ ಆಕ್ಟ್ ಮಾಡಿದಂಥವ್ರು, ಈಗ ಮಾಡ್ತಾ ಇರುವಂಥವ್ರು ಜಗ್ಗಪ್ಪ ಮತ್ತೆ ಸುಷ್ಮಾ ಇವರು ಕೂಡ ಈ ಒಂದು ಕಾಮಿಡಿ ಕಿಲಾ ಸಾರಿ ಈ ಒಂದು ಬಿಗ್ ಬಾಸ್ ಸೀಸನ್ ಅನ್ನೋದಕ್ಕೆ ಬರ್ತಾರೆ ಅಂತ ತಿಳಿದು ಬರ್ತಾ ಇದೆ. ಮತ್ತೆ ನಾಗರಾಜ್ ಕುಡುಪಲ್ಲಿ ಇವರು ಕೂಡ ಬರುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಒಂದು ಇನ್ಸ್ಟಾಗ್ರಾಮ್ನ ಸ್ಟಾರ್ ರೇಷ್ಮಾ ಅವರು ಕೂಡ ಈ ಒಂದು ಬಿಗ್ ಬಾಸ್ ಅಲ್ಲಿ ಇರ್ತಾರೆ ಅಂತ ನಮಗೆ ಮಾಹಿತಿಗಳು ತಿಳಿದು ಬರ್ತಾ ಇದೆ. ಹಾಗೆ ಮುಕಳೆಪ್ಪ, ಯೂಟ್ಯೂಬರ್ ಮುಕಳೆಪ್ಪ ಕೂಡ ಇವರು ಕೂಡ ಬಿಗ್ ಬಾಸ್ಗೆ ಬರುವಂತ ಸಾಧ್ಯತೆ ಇದೆ ಅಂತ ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ. ಮತ್ತೆ ಎಸ್ ನಾರಾಯಣ ಅವರ ಮಗ ಪಂಕಜ್ ಇವರು ಕೂಡ ಈ ಒಂದು ಬಿಗ್ ಬಾಸ್ ಅಲ್ಲಿ ಬರ್ತಾರೆ. ಇನ್ನೂ ಸುಮಾರು ಬರ್ತಾರೆ, ನಾನು ಹೇಳಿದೆ ಇಷ್ಟೇ, ಇವು ಇಷ್ಟೇ ಅಲ್ಲ, ಇನ್ನು ಸುಮಾರು ಜನ ಬರೋರಿದ್ದಾರೆ. ಸೊ ಇವರೆಲ್ಲ ನಿಜವಾಗ್ಲೂ ಬರ್ತಾರಾ ಅಥವಾ ಈ ಒಂದು ಊಹಾಪೋಹಗಳು ನಡೀತಾ ಇದೆ ಅಂತ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಶುರು ಆದ್ಮೇಲೆ ಇವರೆಲ್ಲ ಇರ್ತಾರಾ ಇರೋಲ್ಲ ಅಂತ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗೋದು. ಬಟ್ ನಾನೇನಪ್ಪ ಕೇಳ್ಬೋದು ಅಂತಂದ್ರೆ, ಬಿಗ್ ಬಾಸ್ ಅಲ್ಲಿ ಕಾಮನ್ ಮ್ಯಾನ್ಗಳು, ನಮ್ಮಂಥ ಕಾಮನ್ ಮ್ಯಾನ್ ಕಾಮನ್ ಮ್ಯಾನ್ಗಳು ಕೂಡ ಸ್ವಲ್ಪ ಚಾನ್ಸನ್ನು ಕೊಡಿ ಅಂತ ಕೇಳ್ಕೊಳ್ತೀನಿ. ಯಾಕಂತಂದ್ರೆ ಬರೀ ಸೆಲೆಬ್ರಿಟಿ ನೋಡಿ ನೋಡಿ ಸಾಕಾಗಿರುತ್ತೆ. ಸ್ವಲ್ಪ ನಮ್ಮಂಥವ್ರು ಜನ ಅಲ್ಲಿ ಹೋದ್ರೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಇರ್ತಾರೆ ನಮಗೂ ಕೂಡ ನೋಡೋಕ್ಕೆ. ಹಾಗಾಗಿ ಕಾಮನ್ ಮ್ಯಾನ್ಗಳನ್ನು ಕೂಡ ಈ ಒಂದು ಸೀಸನ್ ಈ ಒಂದು ಸೀಸನಲ್ಲಿ ತಗೊಳ್ಳಿ ಅಂತ ಕೇಳ್ಕೊಳ್ಳೋಣ. ಹಾಗೆ ಈ ಒಂದು ಸೀಸನ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತೆ ಇದರಲ್ಲಿ ಏನೋ ಒಂದು ಸ್ಪೆಷಲ್ ತೊಗೊಂಡು ಬರ್ತಿದ್ದಾರೆ ಅಂತ ಮಾಹಿತಿಗಳು ತಿಳಿದು ಬರ್ತಾ ಇದೆ. ಏನು ಸ್ಪೆಷಲ್ ಅಂತ ಗೊತ್ತಿಲ್ಲ, ಬಟ್ ಏನೋ ಒಂದು ಸ್ಪೆಷಲ್ ಈ ಒಂದು ಸೀಸನ್ ಅಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಯಾಕಂದ್ರೆ ಬರೀ ನೀವು ಜಗಳ ಹಚ್ತೀರಾ ಜಗಳ ಆಡಿಸ್ತೀರಾ ಸ್ಕ್ರಿಪ್ಟೆಡ್ ಆಗಿರುತ್ತೆ ಅಂತ ತುಂಬಾ ಆ ಕಡೆ ಈ ಕಡೆ ಸುದ್ದಿ ಹರಿದಾಡ್ತಿರೋದ್ರಿಂದ ಈ ಒಂದು ಸೀಸನ್ ತುಂಬಾ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಬೇಕಂತ ಏನೋ ಪ್ಲಾನ್ ನಡೀತಾ ಇದೆ ಅಂತ ಸುದ್ದಿಗಳು ತಿಳಿದು ಬರ್ತಾ ಇದೆ. ಸೊ ಏನು ಪ್ಲಾನು, ಏನೋ ಒಂದು ಹೊಸದಾಗಿ ತೊಗೊಂಡ್ಬರ್ತಾರೆ ಅಂತ ಸೀಸನ್ ಸ್ಟಾರ್ಟ್ ಆದ್ಮೇಲೆ ಏನು ನೋಡ್ಬೇಕಾಗುತ್ತೆ. ಇನ್ನು ಈ ಒಂದು ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ ಈ ಒಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಶುರು ಆಗಬಹುದು ಅಂತ ಸುದ್ದಿಗಳು ತಿಳಿದು ಬರ್ತಾ ಇದೆ. ಈ ಒಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಅಂತಂದ್ರೆ ಅಕ್ಟೋಬರ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಈ ಕಂಪ್ಲೀಟ್ ಬಿಗ್ ಬಾಸ್ ನಡೀತೆ. ಮತ್ತೆ ಜನವರಿ ಫಸ್ಟ್ ವೀಕಲ್ಲಿ ಗ್ರ್ಯಾಂಡ್ ಫಿನಾಲ್ ನಡೆಯುವಂಥ ಸಾಧ್ಯತೆ ಇದೆ ಅಂತ ತಿಳಿದು ಬರ್ತಾ ಇದೆ. ಇನ್ನು ಓ ಟಿ ಟಿ ಸೀಸನ್ ನಡೆಯುತ್ತಾ ನಡೆಯಲ್ಲ ಅಂತ ನೀವು ಕೇಳಿದ್ರೆ ಓ ಟಿ ಟಿ ಸೀಸನ್ ನಡೆಯೋದು ಸ್ವಲ್ಪ ಡೌಟು. ನಡೆದ್ರು ಕೂಡ ಈ ಒಂದು ಸೀಸನ್ ಹನ್ನೊಂದು ಆದಮೇಲೆ ಓ ಟಿ ಟಿ ಬಗ್ಗೆ ಚಿಂತನೆ ಮಾಡಬಹುದು ಅಂತ ಸುದ್ದಿಗಳು ತಿಳಿದು ಬರ್ತಾ ಇದೆ. ಸದ್ಯಕ್ಕೆ ಓ ಟಿ ಟಿ ನಡೆಸುವಂಥ ಯಾವುದೇ ಒಂದು ಪ್ಲಾನ್ ಇಲ್ಲ ಅಂತ ಮಾಹಿತಿಗಳು ತಿಳಿದು ಬರ್ತಾ ಇದೆ. ಯಾಕಂದ್ರೆ ಹಿಂದೆ ಅಂದರೆ ಒಂಬತ್ತು ಸೀಸನ್ಗಿಂತ ಮುಂಚೆ ಓ ಟಿ ಟಿ ನಡೆಸಿದ್ರು, ಅದು ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಟಿ ಆರ್ ಪಿ ಕೊಡಲಿಲ್ಲ. ಅದರಲ್ಲಿ ಆಯ್ಕೆ ಆದ ನಾಲ್ಕು ಜನರನ್ನ ಸೀಸನ್ ಒಂಬತ್ತಕ್ಕೆ ಆಯ್ಕೆ ಮಾಡಿದ್ರು. ಸೊ ಅದರಲ್ಲಿ ಓ ಟಿ ಟಿಲಿ ಸ್ವಲ್ಪ ಅಷ್ಟೊಂದು ಟಿ ಆರ್ ಪಿ ಆಗಲಿ ಅಷ್ಟೊಂದು ಇದಾಗಲಿ ಅಂತ ಜನ ನೋಡಲಿಲ್ಲ. ಹಾಗಾಗಿ ಈ ಸಲ O T P O T P ಮಾಡೋದು ಡೌಟ್ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಈ ಒಂದು ಸೀಸನ್ ಹನ್ನೊಂದು ಮುಗಿದ ಮೇಲೆ ಏನು ಮಾಡ್ತಾರೆ ಗೊತ್ತಿಲ್ಲ, ಜನವರಿ ಫೆಬ್ರವರಿಯಲ್ಲಿ ಮಾಡಬಹುದು ಅಂತ ಮಾಹಿತಿ ತಿಳಿದು ಬರ್ತಾ ಇದೆ, ಪಕ್ಕ ಇಲ್ಲ. ಆದರೂ ಈ ಒಂದು ಓ ಟಿ ಟಿ ಸೀಸನ್ ಇವಾಗ ಸದ್ಯಕ್ಕೆ ಇಲ್ಲ. ಈಗೇನಿದ್ರು ಸೀಸನ್ ಹನ್ನೊಂದು ರ್ಯಾಟ್ ಬರ್ತಾ ಇದೆ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಬಿಗ್ ಬಾಸ್ ನೋಡೋ ಪ್ಲಾನ್ಸ್ ಇದೆ ದಯವಿಟ್ಟು ಈ ಒಂದು ವಿಡಿಯೋ ಕಮೆಂಟ್ ಮಾಡಿ ಅಂತ ಹೇಳಿ ಹೇಳ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.